ಏನ್ ಹೇಳಿಪನ್ರಿ ಹಾದಿ ಒಳಗೆ ಮೂರ ಹಾದಿಗಳು ನೋಡು ನೋಡ ಅವ್ರ ಏನ್ ಹೇಳಿ ಇನ್ನೊಂದು ಉಳದ ಐತಿ ಅದಕ್ಕೆ ಸಂಶಯ ಮಾಡಿ ನಾ ಗಪ್ಪ ಯಾವ್ರಿ ಈ ಭೂಮಿಗೊಬ್ಬ ಈ ಮಳಿ ರಾಜ ಅಂದ್ರೆ ಇದು ಮಳಿ ಆಗ್ತದಲ್ಲ ಈ ಮಳಿ ಅಂದ್ರೆ ಗಂಡ ಐತಿ ಹೌದು ಮಳಿ ಹೆಂಗ್ ಗಂಡ ಆಗ್ತದ್ರಿ ಗಂಡ ಎಲ್ಲೂ ಇಲ್ಲದ ನಾಲಿಗೆ ಮಾತಾಡೋದಾಗ್ತದ ದಿಲ್ಯನ ಸುದ್ದಿ ಇನ್ ಹೇಳಿ ಕೇಳಕ್ಕೆ ಹೌದು ಯಾಕಂದ್ರ ಮಳಿ ಗಂಡ ಐತಿ ಅಂದಿ ಮಾತಗ ಹಾತೈತಿ ಮಾತ ಮುತ್ತೈತಿ ಮಾತ ಮಾಣಿಕ ಮಾತ ರತ್ನ ಐತಿ ಮಾ ನೋಡು ಮಾತ ತಂದ ಮಾತು ಅರಿಯದವ ಝಗಳ ಮಳಿ ಗಂಡತಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಯಾವ ದಕ್ಷಾಬ್ರಹ್ಮನ ಮಕ್ಕಳ ಚಂದ್ರನ ಹೆಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ್ ನಿನ್ನ ಮಾತಿನಂತೆ ಮಳಿ ಗಂಡಿತ್ತಂದ್ರೆ ಭಾರ ತುನಿ ಮುಂದಿ ಏಳು ದಿನ ಇರುತ್ತ ಹಿಂದಿನ ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದೆ ಬರೇ ಯಾಡ್ ಹನಿ ಮಳಿ ಉದರಿ ಗಪ್ಪ ರೈತ ಮಾಡುವಂತ ರೈತ ಮಾತ್ ಹೇಳ್ತಾನ ಅಡಿವ್ಯಾಗ ಏನಾಯ್ತವಾ ಎಂತ ಮಳಿ ಬಂದಿತ್ತು ತಮ್ಮ ಬರೇ ಯಾಡ್ ಹನಿ ಮಳಿ ಉದರಿ ಗಪ್ಪಾತು ಮಳೆ ಮಳಿ ಕಂದ ಹಾಕ್ಯದ ನೋಡು ತಮ್ಮ ಹೇಳ್ತಾನ ಲಕ್ಷ್ಮಣ ತಮ್ಮ ನೀ ಮಳಿ ಗಂಡ ಐತಿ ಮಳಿ ಗಂಡಿತ್ತಂದ್ರ ಕಂದ ಹೌದು ಕಂದ ಹಾಕಿತ್ತಂದ್ರ ಅದ ಗಂಡ ಹೆಣ್ಣು ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ ಮಳಿ ಕಂದ ಹಾಕಿತ್ತ ಯಾಕಾರ ಆ ಇಪ್ಪತ್ತೇಳು ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ ಮಾತು ವಿಷಯ ಹೌದು ಯಾಕಂದ್ರೆ ಮಳೆ ಗಂಡಿತ್ತಂದ್ರ ಕಂದ ಯಾಕೆ ಹಾಕತೀ ಏನ್ ಕಾರಣಕ್ಕೆ ಹಾಕ್ತದ ಹೌದು ಹೌದು I'm okay. okay. ோே மா ಬೇಕು ಇದನ್ನ ಜನ್ಮ ಹಂಡ ಹಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ ಹೌದು ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಬಿಟ್ಟಿಲ್ಲ ಆಶ್ರಿ ಇದು ನಾನೇ ನಾನೇ ಬಾಳ್ ಕೆಟ್ಟದ ಬಂದ ನಡಬಾರ ಹೋಗು ಚೀಸ್ ಅದ ಇದು ನಾನೇ ಹುಟ್ಟ ಬರಂಗಿಲ್ಲ ಇದು ನಡಬಾರಕ್ ಬರ್ತದ ಒಂದ್ ಕೂಸಿಗೆ ಇಪ್ಪತ್ತೊಂದು ವರ್ಷ ಆತಂದ್ರ ಒಳಗ ನಾನೇ ಬತ್ತ ಸೋಮನಿತ್ತ ಗಾಡಿ ಸಹಿತ ಮುಂಡಿ ಹೊಡಿಯಂಗ ಆಗ್ತದೆ ರೀ ಒಳಗ ಅಂತ ರಗತ ಮಾಡ್ತಿರ್ತದೆ ಹೌದು ನನ್ನ ಮೈಯಾಗ ಒಳಗೆ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದೆ ಜಗನ ಜೀರು ನಾನ ದೊಡ್ಡ ಮತ್ತೆ ಸೋಮನಿತ್ತವ್ರಿಗೆ ಮುಂಡಿ ಹೊಡೆದ ಜಗಳ ತಕೊಳಂಗಾಗ್ತದೆ ಅದು ಇಪ್ಪತ್ತೊಂದು ವರ್ಷ அது இப்போ நான மனுஷியாக எப்போ அந்த அழுது ஆ அதுக்க உதாரண இப்போ கொட்ட நோட் ஐவத் வர்சவன கையொந்து கொட்ட நோட் ஐவத் வர்சவனாடி ಹೋಗಿ ಮನೆ ಮುಟ್ಟುತ್ತದ ಹೌದಿಲ್ಲ ಯಾಕಂದ್ರೆ ಅವೆಲ್ಲ ಪೆಟ್ಟು ಉಂಡಿರ್ತಾನೆ ಹಿಂದೆ ಹೌದು ಹಿಂದೆ ಮುಂದೆ ಆದ್ರೆ ಇಪ್ಪತ್ತೊಂದು ವರ್ಷ ಹೊಂಡ ಗಾಡಿ ಹಂಗ ಮಾಡಂಗಿಲ್ಲ ಹೆಂಗ ಮಾಡ್ತಾನ್ರಿ ಮನೆಗ್ ಹೋಗಿ ಮುಟ್ತತಿ ಅವ್ನ ಗ್ಯಾರಂಟಿ ಇರಂಗಿಲ್ಲ ಹೌದು ಮೂರ್ ಸಲ ನೆಲಕ್ಕೆ ಮಣಿತೇತಿ ಮ್ಯಾಲ ಎಳತದ ಎಳತದ ಬೀಳತದ ಅದಕ್ಕ ಸಂಸಾರ ಅನ್ನುವಂತ ಜಿನಗಾನಿ ಯಾರು ತಳೆದು ಬಳಸಿರ್ತಾರ ನೋಡು ಹೌದು ಸಂಸಾರ ಅನ್ನುವಂಥದ ಜಡ ಆಗುದಿಲ್ಲ ಅದಕ್ಕೆ ಹೇಳ್ತಾರ ಕವಿಗಳ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡವ ನಾನ ಹೆಚ್ಚ ಅತಿಯಲ್ಲ ಹತ್ತಿಯಲ್ಲ ನಾ ನಾ ನಾತ ಮೇರಿತಿದ್ದ ನಿನ್ನ ಹತ್ತ ತೇಲಿ ರಾವಣ ಹೌದು ಮೇರಿತಿದ್ದ ನಾನ ಅಂದ ಅಂದ ಆರು ಕೋಟಿದದು ಬರೇ ಆರು ಕೋಟಿ ಉಳ್ದ ಹೋಗ್ಯದ ಮಣ್ಣ ಮುಖ್ಯ ಹೋಗ್ಯಾನಿ ಅದಕ್ಕೆ ಹೇಳ್ಲಾಚ್ಯಾರಿ ಅವರು ಭೀ ಪರಮಾತ್ಮ ದೊಡ್ಡವ ಹೌದು ಹೌದು ಹೇಳ್ತಾರ ಪರಮಾತ್ಮ ದೊಡ್ಡವ ಇವತ್ತು ಹೆಣ್ಣ ಕಮ್ಮಿ ಐತಿ ಅಂತ ಹೇಳಕ್ ಬಂದಿರಿ ಲಕ್ಷ್ಮಣ ಹೆಣ್ಣ ಕಮ್ಮಿ ಐತಿ ಗಂಡ ದೊಡ್ದ ಅಂತ ಹೇಳಕ್ ಬಂದೀಪ ಅಂದ್ರೆ ಹೌದು ಪರಮಾತ್ಮ ಸರ್ಕಾರ ದೊಡ್ಡ ನೆತ್ಯಾಗ ಯಾಕ ಜಾಗ ಕೊಟ್ಟ ಆ ಗಂಗಾನ ನೆತ್ಯಾಗ ಇಡಕೋಣಲ್ಲ ಇವ ನೀವ್ ಹೆಂಗಸರ ಕಮ್ಮಿ ಅದಿವಿಡ್ರ ನಮ್ಮ ಪಾದ ತೆಳಗಿರ್ಬೇಕ ನೀವತ್ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಗಂಗಾ ದೇವಿನ ಹಂಗ ಹೆಂಗಿಡ್ತಾ ಮ್ಯಾಲೆ ಕೂತಾಳ ಇಟ್ಕೊಂಡ್ರೆ ಇಟ್ಕೋಬೇಕಾದ್ರು ಹಂಗ ಇಲ್ಲ ನೆತ್ಯಾಗ ಹೌದು ವಿಸಾ ಕೊಡದ ಕೂತಿದ್ರಿ ಸಮುದ್ರ ಮತನ ಮಾಡುವಂತ ಟೈಮ್ ಒಳಗೆ ದಗಿ ಹೊಕ್ಕಿತ್ತು ಒಳಗೆ ಹೌದಿಲ್ಲ ಬಿಟ್ಟಿದ್ರೆ ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು ಹೌದಿಲ್ಲ ಯಾವಾಗ ಗಂಗಾವನ ಕರೆದ ನೆತ್ತಾಗಿ ಇಟ್ಟುಕೊಂಡ್ರಿ ಸಂಧಾನ ಸಂಧಿ ಎಲ್ಲ ತಂಡಗಾಗ್ಯದ ಅಂತ ಪರಮಾತ್ಮ ಅಂತ ಪರಮಾತ್ಮ ಹೆಣ್ಣು ಬೇಕಾಗ್ಯದ ಅಂದ್ರ ಲಕ್ಷ್ಮಣ ಹೆಣ್ಣಿಗೆ ಕೀಳಾಗಿ ಮಾತಾಡ್ಲಕ್ ಹೋಗಬೇಡ ಹೆಣ್ಣವ ಹೆಣ್ಣಿನ ನೆಲೆ ನೀರಿನ ನೆಲೆ ಕುದುರೆ ನೆಲೆ ಯಾವ ಹತ್ತಿಲ್ಲ ಹತ್ತಿಲ್ಲ ಹಿಂದಿನ ಅವಂಗ ಯಾವಾಗ ಹತ್ತಿಲ್ಲ ಇನ್ನು ಮುಂದಿನ ಅವಂಗ ಹತ್ತಂಗಿಲ್ಲ ನಡೀತಾ ಬಹಳ ಹಾಡಿ ಬೇಸರ ಆಗೋದು ಬೇಡ ಅವ್ರಿಗೊಂದು முடி ಸದಾನಿಯ ಪೂಜಾ ಹುಡುಗಿ ಸ್ತೋತ್ರ ಮಾಡ್ಲಾತಿರಿ ಮಾಡ್ರಿ ಬೇಡಂಗಿಲ್ಲ ಬಾಳೆನ ಕೇಳಂಗಿಲ್ಲ ಬಾ ಗನ ರಾಜ ಸದಾನ್ಯನ ಹೌದಿಲ್ಲ ಅದಕ್ಕೆಪ್ಪ ಸುಮ್ ಒಂದ ಒಂದ್ ಮಾತು ಕೇಳೋ ಗಣಪತಿ ಸ್ತೋತ್ರ ಮಾಡಿ ನೀವ್ ಕೈ ಕೊಟ್ಟ ಹಗ್ಗ ಕಟ್ಸ್ಕೊಂಡ್ರಿ ನಮ್ ಕೈಲಿ ಅದಕ್ಕ ಗಣಪತಿಯನ್ನ ತಾಯಿ ಮಗನು ಏನ ತಂದೆ ಮಗನೋ ಆ ಒಂದು ವಿಚಾರ ಐತಿಲ್ಲಿ ಏನ ತಾಯಿ ಮಗನೋ ತಂದೆ ಮಗನೋ ಗಣಪತಿ ತಂದೆ ಮಗ ಅದಾನಂದ ಅಂದ್ರ ಯಾವ ನಕ್ಷತ್ರ ತಿತ್ತು ಯಾವ ತಿತಿ ಹತ್ತಿತ್ತು ಯಾವ ವಾರಿತ್ತು ಹೌದು ತಂದೆ ಮಗ ಅದಾನಂದ ಅಂದ್ರ ಹೌದು ನಮ್ಮ ತಾಯಿ ಮಗ ಅದಾನಂದ ಅಂದ್ರ ಸುಮ್ಮ ನಡೀರಿ ನೀವು ನಮ್ಮ ಮಕ್ಕಳ ಸಮಾನ ಆಗಿ ನಾಳೆ ಹೊತ್ತವನ್ ಗೊತ್ತಕ್ಕ ನಿನ್ನ ಮಗ ನಾ ಅದನ್ನ ತಂದಿ ಮಗ ಅಂತ ಹೇಳಿ ಉಡಿಯಾಗ ಹಾಕೋತಾನ ಅದ್ಯಾಕಾದಿತ್ತು ನಾ ಮಾಪ ಮಾಡಿಟ್ಟಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ಹೌದು

ಭಾಗ್ಯವಂತೆ ಭಕ್ತರ ಮನೆಗೆ ಬಾರೆ ಭಕ್ತಿಗೆ ಭಕ್ತರ ಮನಿಗೆ ಬಾರೆ ಸಗುನ ನಿರ್ಗುಣ ನೀನ ಸೌಭಾಗ್ಯ ಜನಮಗಳದೆ ಜಲದೊಳಗೋಗೆ ಸಗುಣ ನಿರ್ಗುಣ ನೀನ ಸೌಭಾಗ್ಯ ಜನಮಗಳದೆ ಹೋಗಿ ನಾಮಾಮೃತನಾಲಿಗೆ ನೋಡಿ ಶನ ಬಾಯಿಗೆ ನಾಮಾಮೃತನಾಲಿಗೆ ನೋಡಿ ಶನ ಬಾಯಿಗೆ

भाग्यवंती भक्तर मन गे बार मारे भाग्यवं भक्त मन गे बार मदारे भाग्य वी भक्त मन गे बारे यहा अतने तालुका बड़ी गेरी हो गे क्षेत्र भैर से ज्याला गे अतने तालुका बड़ी गैरी हो गे क्षेत्र ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲೆ ಬಾಗಿ ಕವಿಯಪ್ಪನ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲೆ ಬಾಗಿ ಭಗವಂತ ಭಕ್ತ ಮರಿಗೆ ಪಾರಮ್ಮ